ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಮೂಡುಬಿದ್ರೆಯ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳ ಎರಡನೇ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಒಂದನೇ ಭಾಗದಲ್ಲಿ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಯಾವ ರೀತಿಯಾಗಿ ಬಾಲ್ಯಾವಸ್ಥೆಯಲ್ಲಿ ಅವರು ಮೂಡುಬಿದ್ರೆಗೆ ಬರ್ತಾರೆ, ಅಲ್ಲಿ ಯಾವ ರೀತಿ ತಮ್ಮ ಜೀವನವನ್ನು ನಡೆಸ್ತಾರ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡಿದ್ದೀವಿ ರೀ. ಇವತ್ತಿನ ದಿವಸ ಮುಂದುವರಿದ ಭಾಗವನ್ನು ನಾವು ನೋಡೋಣ. ಮೊದಲನೇ ಭಾಗದೊಳಗೆ ಹೇಳಿರೋ ಹಂಗೆ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳಿಗೆ ವಿಶ್ವಜ್ಞಾಚಾರ್ಯರು ಆಶ್ರಯವನ್ನು ಕೊಟ್ಟಿರ್ತಾರೆ. ವಿಶ್ವಜ್ಞ ಆಚಾರ್ಯರು ಶಿಲ್ಪಿಗಳು ಮತ್ತು ಬಂಗಾರದ ಕೆಲಸವನ್ನು ಮಾಡುವಂಥವ್ರು ಅಂಥೇಳಿ ನಾವು ಮೊದಲನೇ ಭಾಗದೊಳಗೆ ನೋಡಿದ್ದೀವಿ ರೀ. ಅದಾದ ನಂತರ ಎರಡನೇ ಭಾಗದೊಳಗೆ ಏನು ನೋಡೋದು ಅಂತಂದ್ರೆ, ಈ ವಿಶ್ವಜ್ಞ ಆಚಾರ್ಯರನ್ನ ಹುಡುಕೊಂಡು ವಿಜಯನಗರ ಸಾಮ್ರಾಜ್ಯದ ಅರಸರು ಮತ್ತ ಏನ್ ಮಾಡ್ತಾರ ಅಂತಂದ್ರೆ ತಮ್ಮ ಆಳುಗಳನ್ನ ಕೊಟ್ಟು ಅವ್ರ ಮನೆ ಕಳಿಸ್ತಾರ. ಯಾಕ ಅಂತಂದ್ರ ಈಗಾಗಲೇ ವಿಶ್ವಜ್ಞಾಚಾರ್ಯರು ವಿಜಯನಗರ ಸಾಮ್ರಾಜ್ಯದ ದೇವಿಯ ಪೂಜೆಗಾಗಿ ರತ್ನ ಖಚಿತವಾದ ಸಿಂಹಾಸನವನ್ನ ರೆಡಿ ಮಾಡಿ ಕೊಟ್ಟಿರ್ತಾರ. ಆ ಕಾರಣಕ್ಕಾಗಿ ಈಗ ವಿಜಯನಗರದ ಅರಸರು ಯಾಕ ಅವರಿಗೆ ಆಳುಗಳನ್ನ ಕೊಟ್ಟ ಅವ್ರ ಮನೆಗೆ ಕಳಿಸ್ಯಾರ ಅಂತಂದ್ರೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ಮದುವೆ ಸಮಾರಂಭದ ತಯಾರಿ ನಡೀತಿತ್ತು. ಈ ಮದುವೆ ಸಮಾರಂಭದ ತಯಾರಿ ನಡಿಲಿಕ್ಕೆ ಆಭರಣಗಳ ಏನ ಬೇಕಾಗ್ಯಾವ, ಮಂಗಳಸೂತ್ರದಿಂದ ಹಿಡ್ಕೊಂಡು ಎಲ್ಲ ಆಭರಣಗಳು ಮೂಡುಬಿದ್ರೆಯಲ್ಲಿರುವಂತಹ ವಿಶ್ವಜ್ಞ ಆಚಾರ್ಯರ ಕೈಯಿಂದನೇ ಆಗಬೇಕು ಅನ್ನೋದು ಅವರ ಅಂಬೋಣ. ಹೀಗಾಗಿ ಅವರು ತಮ್ಮ ಭಟರುಗಳನ್ನ ಕೊಟ್ಟ ಅವರ ಮನೆಗೆ ಕಳಿಸಿದ್ರು.
ವಿಶ್ವಜ್ಞಾಚಾರ್ಯರ ಮತ್ತ ರಾಜರು ತಮಗಾಗಿ ಈಗ 12 ಕೆಜಿ ಬಂಗಾರವನ್ನ ಕೊಟ್ಟು ಕಳಿಸ್ಯಾರ. ಅವಾಗ ವಿಶ್ವಜ್ಞಾಚಾರ್ಯರು ಯಾಕೆ ಕೊಟ್ಟು ಕಳಿಸ್ಯಾರ ಅಂತ ಹೇಳಿ ವಿಚಾರ ಮಾಡ್ಲಿಕ್ಕೆ ಬಂದ್ರು. ಇಲ್ಲ, ವಿಜಯನಗರ ಸಾಮ್ರಾಜ್ಯದೊಳಗೆ ಮದುವೆ ಸಮಾರಂಭದ ತಯಾರಿ ನಡೆದೈತಿ ನೋಡ್ರಿ, ಇದು 12 ಕೆಜಿ ಬಂಗಾರ ಏನೈತಿ, ಈ ಎಲ್ಲ ಬಂಗಾರಗಳು ಮಂಗಳಸೂತ್ರದಿಂದ ಹಿಡಿದು ಕಂಟಿಹಾರ, ತೋಳಬಂದಿ, ಸೊಂಟದ ಬಂದಿ, ಆಮೇಲೆ ಮುತ್ತಿನ ಹಾರಗಳು, ಅದರ ಜೊತೆ ಬಂಗಾರದಿಂದ ರಚಿತವಾದಂತಹ ಹಲವಾರು ಆಭರಣಗಳು, ಈ ಬಂಗಾರ ಏನು ಕೊಟ್ಟಾರಲ್ಲ ಇದರಿಂದ ನೀವು ಮಾಡಿ ಕೊಡಬೇಕು ಅಂತ ಹೇಳಿ ಅವರು ತಮ್ಮ ಇಚ್ಛೆಯನ್ನ ಹೇಳಿದ್ರು. ರಾಜರು ಹಿಂಗ ಕಳ್ಸ್ಯಾರ ಅಂತ ಹೇಳಿದ್ರು ಅವರು. ಅವಾಗ ನೋಡ್ರಿ ವಿಶ್ವಜ್ಞ ಆಚಾರ್ಯರು ಏನ್ ಮಾಡ್ರು ಅಂತಂದ್ರ, ಆಗಲಿ ರಾಜರ ಆಶಯದಂತೆ ಆಗಲಿ ಅಂತ ಹೇಳಿ ಅವುಗಳನ್ನ ತೊಂದು 12 ಕೆಜಿ ಬಂಗಾರ ನೋಡ್ರಿ ಅದನ್ನ ತೊಂದ ಮನೆಯೊಳಗಿಟ್ಟಿದ್ರು. ಆ ಸಂದರ್ಭದೊಳಗೆ ಬಾಲಕ ಅಯ್ಯನು ಕೂಡ ಅಲ್ಲೇ ಇದ್ದ. ಬಾಲಕ ಅಯ್ಯ ಇವರ ಆಶ್ರಯವನ್ನ ಪಡ್ಕೊಂಡಿದ್ದ. ಬಾಲಕ ಅಯ್ಯನ ಕೆಲಸ ದಿನಾಲು ಕಾಡಿಗೆ ಹೋಗೋದು, ಆ ತುಳಸಿ ದಳಗಳನ್ನ ಹೂಗಳನ್ನ ತರುವುದು, ಈ ರೀತಿ ಕಾಯಕವನ್ನ ಮಾಡ್ತಿದ್ದ. ಹೀಗಿದ್ದಾಗ ಸುಮಾರು 10 ದಿನಗಳ ಅವಧಿಯನ್ನ ಆ ಅರಸರು ವಿಶ್ವಜ್ಞಾಚಾರ್ಯರಿಗೆ ಕೊಟ್ಟಿದ್ರು. 10 ದಿನಗಳೊಳಗಾಗಿ ಈ ಆಭರಣಗಳ ರೆಡಿ ಆಗ್ಬೇಕು ಅನ್ನುವಂಥದ್ದು ಅದು ಅವ್ರದ್ದು ಸಮಯ ಆಗಿತ್ತು. ಒಂದು 2 ದಿನ ಆಗಿತ್ತು. ವಿಶ್ವಜ್ಞ ಆಚಾರ್ಯರಿಗೆ ಭಯಂಕರ ಅನಾರೋಗ್ಯ ಬಂದ್ಬಿಡ್ತು. ಎಂತ ಅನಾರೋಗ್ಯ ಅಂತಂದ್ರ ಅವರು ಏನ ಮಂಚದ ಮೇಲೆ ಮಲ್ಕೊಂಡ್ರು ಎದ್ದು ಕೂಡ್ಲಿಕ್ಕಾಗ್ಲಿಲ್ಲ, ಅಷ್ಟು ದೊಡ್ಡ ಅನಾರೋಗ್ಯ ಬಂದ್ಬಿಡ್ತು. ಇನ್ನು ಇಂಥ ಅನಾರೋಗ್ಯ ಬಂದ್ಬಿಟ್ಟೈತಿ, ಇನ್ನು ಬಂಗಾರ ಕೆಲಸ ಮಾಡೋದರ ಹೆಂಗ? 12 ಕೆಜಿ ಬಂಗಾರ ಐತಿ, ಬಹಳಷ್ಟು ಆಭರಣಗಳನ್ನ ಮಾಡಿ ಕೊಡಬೇಕಾಗೈತಿ, ಹಲವಾರು ಸರಗಳನ್ನ ಮಾಡಬೇಕು, ಕಂಠಿಹಾರ ಮಾಡಬೇಕು, ಲಕ್ಷ್ಮೀ ಸರ ಮಾಡಬೇಕು, ತೋಳಬಂದಿ ಮಾಡಬೇಕು, ಸೊಂಟಬಂದಿ ಮಾಡಬೇಕು, ಓಲೆಗಳನ್ನ ಮಾಡಬೇಕು, ಮೂಗುತಿ ಮಾಡಬೇಕು, ಒಂದು ಎರಡು ಒಂದು ಎರಡು ಹಲವಾರು ರೀತಿಯ ಆಭರಣಗಳನ್ನ ಮಾಡಬೇಕು. ಹೀಗಿದ್ದಾಗ ಏನ ಅವರು ಹಾಸಿಗೆಯನ್ನ ಹಿಡಿದು ಮಲ್ಕೊಂಡು ಬಿಟ್ರು. ಬಾಲಕ ಅಯ್ಯ ವಿಶ್ವಜ್ಞಾಚಾರ್ಯ ಸೇವೆಯನ್ನ ಮಾಡವ. ಬಾಲಕ ಅಯ್ಯ ಇದನ್ನೆಲ್ಲ ಗಮನಿಸ್ತಾ ಇದ್ದ. ಬಾಲಕ ಅಯ್ಯ ಬಹಳ ಬುದ್ಧಿವಂತ, ಮತ್ತ ಬಾಲಕ ಅಯ್ಯ ಅಂತ ಶಕ್ತಿವಂತನೂ ಇದ್ದ. ಈಗಾಗಲೇ ಒಂದೇ ಭಾಗದೊಳಗೆ ಹೇಳಿನ ಬಾಲಕ ಅಯ್ಯನ ಕೆಲವೊಂದು ಲೀಲೆಗಳನ್ನ. ಅಂತಹ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಬಾಲಕನಿದ್ದಾಗ ಇದನ್ನೆಲ್ಲ ನೋಡೋರು ತಮ್ಮ ಸೇವಾ ಕೆಲಸ ಏನೈತಿ ಅದನ್ನ ಮಾಡೋರು ಅಷ್ಟೇ.
ಹೀಗಿದ್ದಾಗ ಒಂದು ದಿನ ಈ ವಿಚಾರ ಏನಾಯ್ತು, ಊರಾಗೆಲ್ಲ ಗೊತ್ತಿತ್ತು ನೋಡ್ರಿ, ಅದು 12 ಕೆಜಿ ಬಂಗಾರ ಬಂದದ, ವಿಶ್ವಜ್ಞ ಆಚಾರ್ಯರ ಮನಿಗೆ ಬಂದೈತಿ, ಅವು ವಿಜಯನಗರ ಸಾಮ್ರಾಜ್ಯದ ಆಭರಣಗಳ ತಯಾರಿಕೆಗಾಗಿ ಅಂತ ಹೇಳಿ ಅಂದಾಗ ಇದೆಲ್ಲ ಊರಾಗ ಸುದ್ದಿ ಗೊತ್ತಾಗಿತ್ತು. ಒಂದು ದಿನ ರಾತ್ರಿ ಏನಾಗ್ಬಿಡ್ತು, ಆ ವಿಶ್ವಜ್ಞ ಆಚಾರ್ಯರ ಮನೆ ಕಳ್ಳತನ ಆಗಿಬಿಡ್ತು, ತುಡುಗ ಆಗಿಬಿಡ್ತು. ಯಾವಾಗ ಕಳ್ಳತನ ಆಯ್ತೋ ಇಡೀ ಮನ್ಯಾಗಿನ ನೋಡ್ರಿ 12 ಕೆಜಿ ಬಂಗಾರ ಹೋಗೋದ್ರ ಜೊತೆ ಅಲ್ಪ ಸ್ವಲ್ಪ ಕೂಡಿಟ್ಟ ಹಣನೂ ಕೂಡ ಎಲ್ಲ ಏನಾಗ್ಬಿಡ್ತು, ಹೋಗಿಬಿಡ್ತು. ಈ ಆಘಾತಕಾರಿ ವಿಷಯ ವಿಶ್ವಜ್ಞ ಆಚಾರ್ಯರಿಗೆ ಮತ್ತಷ್ಟು ಅವರನ್ನ ಕುಂಠಿತನನ್ನಾಗಿ ಮಾಡಿಬಿಡ್ತು. ದಿನ ಕಳೀತಾ ಇದ್ದಾವ, 10 ದಿನಗಳ ಅವಧಿ ಐತಿ ಆಭರಣಗಳನ್ನ ಮಾಡ್ಲಿಕ್ಕೆ, ದಿನ ಕಳೀತಾ ಇದ್ದಾವ, ದಿನ ಕಳೀತಾ ಇದ್ದಾವ. ಅವರಿಗೆ ಒಂದು ರೀತಿಯ ದುಗುಡ ಉಂಟಾಯ್ತು, ದುಗುಡ ಉಂಟಾಯ್ತು. ಏನ್ ಮಾಡ್ಬೇಕು ತಿಳಿಲಿಲ್ಲ, ಅನಾರೋಗ್ಯ ಬಂದ್ಬಿಟ್ಟೈತಿ, ಅಂತದ್ರೊಳಗ ಕಳ್ಳತನ ಆಗಿಬಿಡ್ತು, 12 ಕೆಜಿ ಬಂಗಾರ ಹೋಗಿಬಿಟ್ಟೈತಲ್ರಿ, ಏನ್ ಮಾಡೋದಿನ್ನ ಏನ್ ಮಾಡೋದಿನ್ನ ಅಂತ ಹೇಳಿ ಮತ್ತಷ್ಟು ರೋಸಿ ಹೋದ್ರ ಅವ್ರು. ಅವಾಗ ಇನ್ನೇನು ಆಭರಣಗಳ ಸಿದ್ಧತೆ ಹೆಂಗ ನಡೆದೈತಿ ಅಂತ ಹೇಳಿ ವಿಜಯನಗರದ ಅರಸರು ತಮ್ಮ ಭಟ್ರನ್ನ ಕೊಟ್ಟು ಕಳಿಸಿದ್ರು. ನೋಡ್ಕೊಂಡು ಬರೋ ಹೋಗ್ರಿ, ಮೂಡುಬಿದ್ರೆ ಹೋಗಿ ಆಭರಣಗಳ ಸಿದ್ಧತೆ ಹೆಂಗೈತಿ ನೋಡಿ ಬರೋ ಹೋಗ್ರಿ ಅಂತ ಹೇಳಿ. ಅದಾಗಲೇ ಸುಮಾರು 4-5 ದಿವಸ ಕಳೆದಿತ್ತು. ಭಟ್ರು ಬಂದ್ರು. ಬಂದು ನೋಡ್ತಾರ ವಿಶ್ವಜ್ಞ ಆಚಾರ್ಯರು ಹಾಸಿಗೆ ಮೇಲೆ ಮಲ್ಕೊಂಡಾರ, ಅಯ್ಯ ನಾಗಲಿಂಗ ಅವರ ಸೇವೆಯನ್ನ ಮಾಡ್ತಾ ಇದ್ದಾನ. ಅವಾಗ ಭಟರು ಬಂದವ್ರಿಗೆ ಕೇಳಿದ್ರು, ಆಚಾರ್ಯರೇ ಮತ್ತ ಆಭರಣಗಳ ಸಿದ್ಧತೆ ಎಲ್ಲಿವರೆಗೆ ಬಂತು? ಇಲ್ಲ, ಕ್ಷಮಿಸಿ, ಆಭರಣಗಳ ಸಿದ್ಧತೆ ನನಗೆ ಮಾಡಕ್ ಆಗ್ಲಿಲ್ಲ, ಮತ್ತ ನಮ್ಮ ಮನೆ ಕಳ್ಳತನ ಆಗಿಬಿಟ್ಟೈತಿ. ಅವಾಗ ಭಟ್ರು ಸಿಟ್ಟಿಗೆ ಬೇರೆ ಭಟ್ರು ಅವರು, ಏನೋ ಮನೆ ಕಳ್ಳತನ ಆಗೈತಿ, ಇನ್ನೇನ 4-5 ದಿನಗಳಲ್ಲಿ ಮದುವೆ ಐತಿ, ಮತ್ತ ನೀವು ಹಿಂಗಂದ್ರ ಹೆಂಗ ಆಚಾರ್ಯರೇ, ಹಂಗೆಲ್ಲ ಆಗುದಿಲ್ಲ ಅದು. ಈಗ ನಮ್ಗ 4-5 ದಿವಸ ಟೈಮ್ ಐತಿ, ನಾನು ಇನ್ 2-3 ದಿವಸ ಬಿಟ್ಟು ನಾವು ಬರ್ತೀವಿ, ಅಷ್ಟರಲ್ಲೇ ನೀವು ಏನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ, ನೀವ್ ಏನ್ ಮಾಡ್ತೀರೋ ನಮಗ್ ಗೊತ್ತಿಲ್ಲ, ನೀವು ಮಾತ್ರ ಆಭರಣಗಳನ್ನ ತೆಗೆದು ರೆಡಿ ಮಾಡೇ ನೀವು ಇಟ್ಟಿರ್ಬೇಕು ಅಂತ ಹೇಳಿ ಆಜ್ಞೆ ಮಾಡಿ ಹೊರಟು ಬಿಟ್ರು. ಅವಾಗ ನೋಡ್ರಿ, ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಏನಿದ್ರು ತಮ್ಮ ಲೀಲೆಯನ್ನ ತೋರಿಸುವಂತ ಮತ್ತೊಂದು ಕ್ಷಣ ಅಲ್ಲಿ ಬಂದ್ಬಿಟ್ಟಿತ್ತು. ಅವಾಗ ವಿಶ್ವಜ್ಞ ಆಚಾರ್ಯರಿಗೆ ನೋಡ್ರಿ ಕಣ್ಣಾಗಿನ ನೀರ್ ಹೊಂಟಾವ, ಬಹಳ ದುಃಖ ಆಗ್ಲಿಕ್ಕತ್ತದ, ಏನ್ ಮಾಡೋದಿದು, ಎಂತಹ ಸಂದಿಗ್ಧ ಪರಿಸ್ಥಿತಿ ಬಂತು. ಜಗನ್ಮಾತೆ ಕಾಳಿಕಾದೇವಿ ನಿನ್ನ ಸೇವೆಯನ್ನ ಮಾಡ್ತಾ ನಾನು ದಿನಾಲು ಹೊತ್ತು ಕಳೀತಾ ಇದ್ದೆ, ನನ್ನ ಕಾಯಕವನ್ನ ಮಾಡ್ತಿದ್ದೆ. ಆದ್ರೆ ನಿನ್ನ ಸೇವಾರ್ಥವಾಗಿ ನೀನ್ ನನಗ ಕೊಟ್ಟ ಪ್ರತಿಫಲ ಇದೇ ಏನು?
ನೀನ್ ಹಿಂಗ ಮಾಡ್ಲಿಕ್ಕೆ ಸಾಧ್ಯ ಇದೆಯೇನೋ ಅಂತ ಹೇಳಿ ವಿಶ್ವಜ್ಞ ಆಚಾರ್ಯರು ಶ್ರೀ ಕಾಳಿಕಾದೇವಿಗೆ ಬೇಡ್ಕೊಂತ ಇದ್ದಾರೆ, ಬೇಡ್ಕೊಂತ ಇದ್ದಾರೆ. ಅವಾಗ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು, ವಿಶ್ವಜ್ಞಾಚಾರ್ಯರೇ, ನೀವೇನು ಚಿಂತಿಸ್ಲಿಕ್ಕೆ ಹೋಗಬೇಡ್ರಿ, ನೀವೇನ್ ಚಿಂತಿಸ್ಲಿಕ್ಕೆ ಹೋಗ್ಬೇಡ್ರಿ, ನಿಮ್ಮ ಎಲ್ಲಾ ಕೆಲಸಗಳನ್ನ ನಾನು ಪೂರೈಸ್ತೀನಿ, ನೀವು ವಿಶ್ರಾಂತಿ ತಗೋರಿ ಅಂತ ಹೇಳಿ ಅಂದ್ಬಿಟ್ಟ. ಅವಾಗ ಅಲ್ಪ ಸ್ವಲ್ಪ ಅಯ್ಯನ ಬಗ್ಗೆ ತಿಳ್ಕೊಂಡಂತಹ ವಿಶ್ವಜ್ಞಾಚಾರ್ಯರು ನೋಡ್ರಿ, ಅವ್ರಿಗೆ ಆಗ್ಲೇ ಗೊತ್ತಾಗಿತ್ತು ಏನೋ ಅಯ್ಯನ ಹತ್ತಿಕ ವಿಶೇಷವಾದಂತಹ ಶಕ್ತಿ ಅದ ಅನ್ನೋದು ಗೊತ್ತಾಗಿತ್ತು. ಅವಾಗ ಏನ್ ಮಾಡೋದಪ್ಪ ಅಯ್ಯ, ಇಂಥ ಪರಿಸ್ಥಿತಿ ಬಂದ್ಬಿಟ್ಟದ ನನಗ, ಈ ಪರಿಸ್ಥಿತಿಯಿಂದ ನೀನೇ ಹೇಗಾದರೂ ಮಾಡಿ ನನ್ನನ್ನು ಪಾರ ಮಾಡು ಅಂತ ಹೇಳಿ ಅಯ್ಯನಿಗೆ ಕೇಳ್ಕೊಂಡ್ರು. ಅವಾಗ ಅಯ್ಯ ಏನ್ ಮಾಡಿದ ನೋಡ್ರಿ, ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಕಾಡಿಗೆ ಹೋಗಿ ಕೆಲವೊಂದಿಷ್ಟು ಬೇರುಗಳನ್ನ ತಗೊಂಡು ಬಂದ್ರು. ಕೆಲವೊಂದು ಮರದ ಬೇರುಗಳನ್ನೆಲ್ಲ ತಗೊಂಡು ಬಂದು ಒಂದು ಮಣ್ಣಿನ ಪಾತ್ರೆಯನ್ನ ತಗೊಂಡ್ರು, ಗಡಿಗೆಯನ್ನ ತಗೊಂಡ್ರು. ಆ ಮಣ್ಣಿನ ಪಾತ್ರೆಯೊಳಗ ಎಲ್ಲಾ ಬೇರುಗಳನ್ನ ಹಾಕಿ ಆ ಗಡಿಗೆಯ ಬಾಯಿಯನ್ನ ಮುಚ್ಚಿ ಅದನ್ನ ಕಾಳಿಕಾ ದೇವಿಯ ಮುಂದೆ ಇಟ್ಟು ಒಂದು ರಾತ್ರಿ ಪೂಜೆಯನ್ನ ಮಾಡಿಬಿಡ್ತಾರ. ಕಾಳಿಕಾ ದೇವಿಗೆ ಹೇಳ್ತಾ ಇದ್ದಾರ, ವಿಶ್ವಜ್ಞ ಆಚಾರ್ಯಗೆ ಬಂದಂತಹ ಪರಿಸ್ಥಿತಿಯನ್ನ ಹೇಗಾದರೂ ಮಾಡಿ ನೀನು ಕಡಿಮೆ ಮಾಡೋ ತಾಯಿ. ಅವರಿಗೆ ಬಂದಂತ ಪರಿಸ್ಥಿತಿ ಆದಷ್ಟು ಬೇಗ ಅದು ಪರಿಹರಿತಂದ್ರ ವಿಶ್ವಜ್ಞ ಆಚಾರ್ಯರ ಹೆಸರು ಈ ಇತಿಹಾಸದೊಳಗ ಉಳಿತದ ಅಂತ ಹೇಳಿ. ನೋಡ್ರಿ, ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಬಹಳ ಶಕ್ತಿವಂತರು, ಪವಾಡ ಪುರುಷರು ಅವರು. ಅವರೇ ಶ್ರೀ ಕಾಳಿಕಾದೇವಿಗೆ ಹೇಳ್ತಾ ಇದ್ದಾರ. ಅವಾಗ ನೋಡ್ರಿ, ಆ ರಾತ್ರಿ ಪೂಜಾ ಕೈಂಕರ್ಯಗಳನ್ನ ಮಾಡಿ ದೀಪವನ್ನ ಹಚ್ಚಿ ಆ ದೇವಸ್ಥಾನದ ಬಾಗಿಲುಗಳನ್ನ ಹಾಕಿ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ವಿಶ್ವಜ್ಞಾಚಾರ್ಯರ ಮನೆಯೊಳಗ ಮಲ್ಕೊಂಡು ಬಿಟ್ರು. ಬೆಳಿಗ್ಗೆ ಏಳುವಷ್ಟರೊಳಗ ಏನಾಗ್ಯದ ಅಂತಂದ್ರ, ಬಾಗ್ಲ ತೆಗೆದು ಪೂಜೆಗಾಗಿ ಸಿದ್ಧತೆ ಮಾಡ್ಕೋಬೇಕಂತ ಹೇಳಿ ಬಾಗ್ಲ ತೆಗೆದ ಒಳಗ ಹೋಗಿ ನೋಡ್ತಾರ. ದೊಡ್ಡದಾದ ಏನ ಮಣ್ಣಿನ ಪಾತ್ರೆ ಇತ್ತು, ಗಡಿಗೆ ಇತ್ತು, ಅದರ ಮುಚ್ಚಳವನ್ನ ತೆಗೆದು ನೋಡಿದ್ರೆ ಇಡೀ ಆ ಮಡಕೆಯೊಳಗ, ಆ ಗಡಿಗೆಯೊಳಗ, ಮಣ್ಣಿನ ಪಾತ್ರೆಯೊಳಗ ಎಲ್ಲ ರೀತಿಯ ಆಭರಣಗಳು ಬಂದ್ಬಿಟ್ಟಿತ್ತು. ಎಲ್ಲ ರೀತಿಯ ಆಭರಣಗಳು. ಅದನ್ನೆಲ್ಲ ತೆಗೆದುಕೊಂಡು ವಿಶ್ವಜ್ಞ ಆಚಾರ್ಯರ ಮುಂದೆ ಬಂದ್ರು ಅಯ್ಯನಾಗಲಿಂಗ ಮಹಾಸ್ವಾಮಿಗಳು. ಗುರುಗಳೇ ನೋಡಿ, ಇಲ್ಲಿ ನೋಡಿ, ನೀವು ಮಾಡುವಂತಹ ಎಲ್ಲ ಕೆಲಸ ತಾಯಿ ಜಗನ್ಮಾತೆ ಕಾಳಿಕಾದೇವಿ ಮಾಡ್ಯಾಳ, ಅವಳೆಲ್ಲ ಮಾಡಿಟ್ಟಾಳ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಅಂದಾಗ ಬಹಳಷ್ಟು ಸಂತೋಷ ಆಯ್ತು, ಬಹಳಷ್ಟು ಸಂತೋಷ ಆಯ್ತು. ಎಷ್ಟು ಸಂತೋಷ ಆಯ್ತು ಅಂತಂದ್ರ ಅವರ ದೇಹಕ್ಕೆ ಏನು ಬಂದಿತ್ತು ಆ ರೋಗ ನಿತ್ರಾಣ ಆಗಿತ್ತು ದೇಹ, ಆ ದೇಹದಲ್ಲಿ ನವಚೈತನ್ಯ ಉಂಟಾಯ್ತು. ನೋಡ್ರಿ, ಆ ಮದುವೆಗೆ ಇನ್ನ ಕೇವಲ 2 ದಿವಸ ಬಾಕಿ ಇತ್ತು. ಮರುದಿವ್ಸ ಭಟರು ಬಂದ್ರು.
ಆಚಾರ್ಯರೇ, ನಮ್ಮ ಆಭರಣಗಳ ಸಿದ್ಧತೆ ಆಗಿದೆಯೇನು? ಎಲ್ಲದವ ನಮ್ಮ ಆಭರಣಗಳನ್ನ ತೋರ್ಸ್ರಿ ಅಂದಾಗ ಭಟರ ಮುಂದ ಒಂದು ಬಿಳೆಯದಾದ ಬಟ್ಟೆಯನ್ನು ಹಾಸಿ ಎಲ್ಲ ಆಭರಣಗಳನ್ನ ಇಟ್ರೆ ಆಹಾ, ನೋಡಲು ಎರಡು ಕಣ್ಣು ಸಾಲುವುದಿಲ್ಲ, ನೋಡಲು ಎರಡು ಕಣ್ಣು ಸಾಲುವುದಿಲ್ಲ. ಹೆಂಗ ಆ ಕಾಳಿಕಾದೇವಿ ವಿಶ್ವಕರ್ಮದ ಜನಾಂಗದವರಿಗೆ ಒಲದಿದ್ದಳು ನೋಡ್ರಿ. ವಿಶ್ವಕರ್ಮ ಜನಾಂಗಕ್ಕೆ ಕಾಳಿಕಾ ದೇವಿಯ ಅಭಯ ಹಸ್ತ ಆ ಜನಾಂಗಕ್ಕೆ ಇತ್ತು. ವಿಶ್ವಜ್ಞಾಚಾರ್ಯರು ಬಹಳ ಭಕ್ತಿಯಿಂದ ಕಾಯಕದೊಳಗ ತೊಡಗೋರು. ವಿಶ್ವಜ್ಞ ಆಚಾರ್ಯರು ಅಂತಂದ್ರ ಆ ಸ್ವರ್ಣ ಕೆಲಸ ಮಾಡುವುದರಲ್ಲಿ ಎತ್ತಿದ ಕೈ ಇತ್ತವ್ರದ್ದು, ಎತ್ತಿದ ಕೈ. ಇಡೀ ವಿಜಯನಗರ ಸಾಮ್ರಾಜ್ಯವೇ ವಿಶ್ವಜ್ಞ ತೀರ್ಥರ ಆ ಕೈ ಚಳಕಕ್ಕೆ, ಆ ಕಲೆಗೆ ಎಷ್ಟು ಧನ್ಯತೆ ಹೇಳಿದ್ರು ಸಾಲುವುದಿಲ್ಲ ಅಂತ ಹೇಳಿ ಹಾಡಿ ಹೊಗಳ್ತಿದ್ರು. ಅಂತಹ ಅದ್ಭುತ ಕಲೆಗಾರ ವಿಶ್ವಜ್ಞಾಚಾರ್ಯರು. ಅವರ ಆಶ್ರಯವನ್ನ ಪಡ್ಕೊಂಡಂತಹ ಭಗವಂತನ ಸ್ವರೂಪರಾದಂತಹ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಕಾಳಿಕಾದೇವಿಯ ಅವರು ಒಂದು ಅಂಶವೇ ಆಗಿದ್ದರು. ಕಾಳಿಕಾದೇವಿಯ ಒಂದಂಶವೇ ಆಗಿದ್ದರು. ಈಗಾಗಲೇ ಕರ್ನಾಟಕದೊಳಗ 4 ಜನ ನಾಗಲಿಂಗ ಮಹಾಸ್ವಾಮಿಗಳು ಬಂದಾರ ಅಂತ ಹೇಳಿದೆ. 4 ಜನ ನಾಗಲಿಂಗ ಮಹಾಸ್ವಾಮಿಗಳು ಕಾಳಿಕಾದೇವಿಯ ಆ ಆಶೀರ್ವಾದದಿಂದ, ಆ ಕಾಳಿಕಾದೇವಿಯ ಅಂಶದಿಂದನೇ ಜನಿಸಿದವರಾಗಿದ್ದಾರೆ. ಅವರ ಇತಿಹಾಸ ಈಗಾಗಲೇ 3 ಜನರ ನಾಗಲಿಂಗ ಮಹಾಸ್ವಾಮಿಗಳ ಕಥೆಗಳನ್ನ ನಾನು ಹೇಳಿದ್ದೇನೆ. ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳ ಒಬ್ಬರು ಉಳಿದಿದ್ರು. ಆ ಕಥೆಯನ್ನ ಈಗ ನಾನು ಮುಂದುವರಿಸ್ತಾ ಇದ್ದೇನೆ ಅಷ್ಟೇ. ಎಂತಹ ಅದ್ಭುತ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು. ಒಂದು ಸಲ ಮೂಡುಬಿದ್ರೆಯಿಂದ ಕುಕ್ಕೆ ಸುಬ್ರಹ್ಮಣ್ಯನ ಆ ಆಸ್ಥಾನಕ್ಕೆ ಹೋಗಬೇಕಾಗಿತ್ತು. ಕುಕ್ಕೆ ಸುಬ್ರಹ್ಮಣ್ಯನ ಆಸ್ಥಾನಕ್ಕೆ ಸ್ವತಃ ದೇವಿಯ ಅಂಶವೇ ಆಗಿದ್ದ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಎಲ್ಲ ನೋಡ್ರಿ, ಯಾವಾಗಲೂ ಯಾರು ಸರ್ವಗುಣ ಸಂಪನ್ನರು, ದೈವಿ ಪುರುಷರು ಅಂತ ನಾವು ಕರಿತೀವಿ, ಅವ್ರು ಯಾರೋ ಒಂದೇ ಕಡೆ ನೆಲೆ ನಿಂತು ತಮ್ಮ ಶಕ್ತಿಯನ್ನ ಪಸರಿಸೋರಲ್ಲ. ತಮ್ಮ ಸುತ್ತಮುತ್ತಲ ಏನ ಪ್ರದೇಶ ಬರ್ತತ್ಲ ಅಲ್ಲೆಲ್ಲ ಸಂಚಾರ ಮಾಡೋರೆ, ಅಲ್ಲೆಲ್ಲ ತಮ್ಮ ಲೀಲೆಗಳನ್ನ ತೋರ್ಸೋರೆ, ಅಲ್ಲೆಲ್ಲ ಇದ್ದಂತಹ ಜನರಿಗೆ ತಮ್ಮ ಶಕ್ತಿಯನ್ನ ತೋರಿಸಿ ಅವರಿಗೆ ಬಂದಂತಹ ಕಷ್ಟ ನಷ್ಟಗಳನ್ನ ಬಗೆಹರಿಸುವಂತಹ ಕೆಲಸ ಇಂತಹ ಶರಣರು ಅವಧೂತರು ಮಾಡ್ತಿರ್ತಾರ, ಅವಧೂತರು ಮಾಡ್ತಿರ್ತಾರ. ಹೀಗಿದ್ದಾಗ ಕುಕ್ಕೆ ಸುಬ್ರಹ್ಮಣ್ಯಕ್ಕ ಹೋಗ್ಬೇಕಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಎಲ್ಲಾ ಸಿದ್ಧತೆ ಮಾಡ್ಕೊಂಡಿದ್ರು. ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಬುತ್ತಿಯ ಗಂಟನ್ನೆಲ್ಲ ಕಟ್ಕೊಂಡು ಆ ಒಂದು ಬಿದಿರು ಕೋಲಿಗೆ ಬುತ್ತಿಯ ಗಂಟನ್ನ ಅದಕ್ಕೆ ಸಿಕ್ಕಿಸಿಕೊಂಡು ಅಲ್ಲಿಂದ ಪಾದ ಸಂಚಾರ ಮಾಡಬೇಕು. ಕಾಡು ಮೇಡುಗಳಲ್ಲಿ ಅಲೆದು ನಾಗನ ಸನ್ನಿಧಾನಕ್ಕೆ ಹೋಗಬೇಕಾಗಿತ್ತು. ಸ್ವತಃ ನಾಗನ ರೂಪವನ್ನೇ ತಾವೇ ತೋರಿಸಿದ್ರು ಕೂಡ ನೋಡ್ರಿ, ಈ ಜೀವನದ ನಾಟಕದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಪಾತ್ರ ಮಾಡ್ಲೇಬೇಕು ಅದನ್ನ ಮಾಡ್ಲೇಬೇಕು. ಹೀಗಾಗಿ ಸುಬ್ರಹ್ಮಣ್ಯನ ದರ್ಶನಕ್ಕೆ ಹೋಗ್ಬೇಕಂತ ಹೋಗ್ಲಿಕ್ಕತ್ತಾರ.
ಅದು ಕಾಡು ಮೇಡಿನಲ್ಲಿ ಅಲದಾಡ್ಕೊಂತ ಹೋಗ್ಬೇಕು. ಕಲ್ಲು ಮುಳ್ಳುಗಳು ಕಾಲಿಗೆ ಚುಚ್ಚೋವು, ಕಾಡು ಪ್ರಾಣಿಗಳು ಬರೋವು, ಮ್ಯಾಗ ಸೂರ್ಯನ ಪ್ರಖರತೆಯ ಬಿಸಿಲು ಕೂಡ ಅಷ್ಟೇ ಬಿರುಸಾಗಿ ಬೀಳ್ತಾ ಇತ್ತು. ಹೀಗಿದ್ದಾಗ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಹೋಗೋ ಸಂದರ್ಭದೊಳಗ ಬಿಸಿಲಿನ ಪ್ರಖರತೆ ಬಹಳ ಅವ್ರ ಮ್ಯಾಗ ಬಿತ್ತು. ಆ ಬಿಸಿಲಿನ ಪ್ರಖರತೆ ಬಿದ್ದ ನಂತರ ಒಂದು ಕ್ಷಣ ಆಕಾಶದ ಕಡೆ ಮುಖ ಮಾಡಿ ಸುಬ್ರಹ್ಮಣ್ಯ ಅಂತ ಹೇಳಿ ಜೋರಂಗಿ ಚೀರ್ಬಿಟ್ರು. ಸುಬ್ರಹ್ಮಣ್ಯ ಅಂತ ಹೇಳಿ ಅಂದಿದ್ದೇ ತಡ ಇವರ ನೆತ್ತಿಯ ಮೇಲೆ ತಂಪಾದ ನೆರಳಿನ ಪ್ರದೇಶ, ನೆರಳು ಉಂಟಾಗ್ಬಿಡ್ತು ಇವ್ರ ನೆತ್ತಿಯ ಮೇಲೆ, ಇವರ ಸುತ್ತಮುತ್ತಲ ಪ್ರದೇಶದಲ್ಲಿ. ಎಲ್ಲಾ ಕಡೆ ಬಿಸಿಲದ, ಆದ್ರ ಇವರ ಹೋಗುವಂತಹ ಜಾಗ ಹೆಂಗೆಂಗ ಹೋಗ್ತಾ ಇದಾರ ಹಂಗಂಗ ನೆರಳ ಇವರ ತಲೆ ಮೇಲೆ ಬೀಳ್ತಾ ಇದೆ. ಏನು ಮೇಲೆ ಏನು ಈ ರೀತಿಯ ನೆರಳು ಬರ್ತಾ ಇದೆ ನನ್ನ ಜೋಡಿ ಅಂತ ಹೇಳಿ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಮುಖ ಎತ್ತಿ ಮ್ಯಾಗ ನೋಡ್ತಾರ. ಆ ಸಂದರ್ಭದೊಳಗ ಏನಾಗಿತ್ತು ಅಂತಂದ್ರ ಮೇಲೆ 6 ಹೆಡೆಯ ಸರ್ಪ ಒಂದು ನೆರಳಿನ ರೀತಿಯಲ್ಲಿ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳಿಗೆ ನೆರಳಾಗಿ ನಿಂತು ಬಿಟ್ಟಿತ್ತು, ನೆರಳಾಗಿ ನಿಂತು ಬಿಟ್ಟಿತ್ತು. ಹೀಗೆ ಆ ಅಗಮ್ಯ ಅಗೋಚರವಾದ ಶಕ್ತಿಯನ್ನ ಉಳ್ಳಂತಹ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಆ ಮೂಡುಬಿದ್ರೆಯ ಆ ಪ್ರದೇಶ ಆಗಿರ್ಬೋದು, ಮಂಗಳೂರಿನ ಪ್ರದೇಶ ಆಗಿರ್ಬೋದು, ಆ ಕಡೆ ಧರ್ಮಸ್ಥಳದ ಪ್ರದೇಶ ಆಗಿರ್ಬೋದು, ಅದರ ಜೊತೆ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಎಲ್ಲ ಸುತ್ತಮುತ್ತಲಿನ ಪ್ರದೇಶದ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಬರುವಂತಹ ಆ ಪ್ರದೇಶದ ಎಲ್ಲ ಕಡೆ ತಮ್ಮ ಇರುವಿಕೆಯನ್ನ, ತಮ್ಮ ಛಾಪನ್ನ ಮೂಡಿಸ್ಬಿಟ್ಟಿದ್ರು. ಅಷ್ಟು ಅದ್ಭುತವಾದಂತಹ ಶಕ್ತಿ ಪುರುಷ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು, ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು. ಒಂದು ಸಲ ಏನ್ ಮಾಡ್ತಾ ಇದ್ದಾರೆ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಆ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನವನ್ನ ಪಡ್ಕೊಂಡು ಬಂದು ಅದೇ ರೀತಿಯಾಗಿ ಮಂಗಳೂರಿನ ಕಡೆ ಪ್ರಯಾಣ ಬೆಳೆಸಿದ್ರು. ಮಂಗಳೂರಿನ ಕಡೆ ಪ್ರಯಾಣ ಬೆಳೆಸಿ ಮಂಗಳೂರಿನಲ್ಲಿರುವಂತಹ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಬಹಳ ದೊಡ್ಡ ದೇವಸ್ಥಾನ ಅದು. ಆ ದೇವಸ್ಥಾನದ ಕಡೆ ಹೋಗಬೇಕು ಅನ್ನುವಂತ ವಿಚಾರ ನೋಡ್ರಿ. ಆ ದೇವಸ್ಥಾನ, ಮಂಗಳೂರಿನ ಆ ದೇವಸ್ಥಾನ ಕಾಳಿಕಾದೇವಿ ದೇವಸ್ಥಾನಕ್ಕೆ ಹೋದ್ರು. ಹೋಗಿ ಅಲ್ಲಿ ಜನರಿಗೆ ಹೇಳ್ತಾರ, ನೋಡ್ರಿ, ನಾಳೆಯ ದಿವಸ ಈ ಪ್ರದೇಶಕ್ಕೆ ಸುಬ್ರಹ್ಮಣ್ಯ ದೇವರು ಬರ್ತಾರ, ಅದರ ಸಿದ್ಧತೆಗಾಗಿ ನೀವು ತಯಾರಾಗಿರ್ರಿ ಅಂತ ಹೇಳಿ. ಅಲ್ಲಿದ್ದವ್ರು ಜನ ಅಂದ್ರು, ಇವರು ಯಾರು ಗೊತ್ತಾಗ್ಲಿಲ್ಲ, ಆದ್ರ ಬಂದು ಹಿಂಗಂತಾರಲ್ಲ. ಅದಾಗ್ಲೇ ನೋಡ್ರಿ, ಮಂಗಳೂರು ಒಳಗ ಈ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳ ಯಾರು ಅಂತ ಜನರಿಗೆ ಗೊತ್ತಿರ್ಲಿಲ್ಲ.
ಆದ್ರೆ ಇವರ ವೇಷಭೂಷಣವನ್ನ ನೋಡಿದ್ರೆ ಯಾವುದೋ ಒಬ್ಬ ಮಹಾಪುರುಷ ಇರಬಹುದು ಅಂತ ಹೇಳಿ ಅನಿಸ್ತಿತ್ತು. ಆದ್ರೆ ಇವರೇ ಅಂತ ಹೇಳಿ ನಿಖರವಾಗಿ ಮಂಗಳೂರಿನ ಜನಕ್ಕೆ ಗೊತ್ತಿರಲಿಲ್ಲ. ಹೀಗಿದ್ದಾಗ ನೋಡ್ರಿ, ಅಲ್ಲಿ ಮಂಗಳೂರಿನ ಜನ ಏನಂದ್ರು, ಕಾಳಿಕಾ ದೇವಸ್ಥಾನದ ಹತ್ತಿರ ಇದ್ದ ಜನ ಏನಂದ್ರು, ನಾಳೆ ಸುಬ್ರಹ್ಮಣ್ಯ ದೇವರು ಬರ್ತಾರ ಅನ್ನೋಕೆ ಏನು ಗ್ಯಾರಂಟಿ? ನೀನ್ ಯಾರು ಇದನ್ನ ಹೇಳೋನು? ನೀನ್ ಯಾರು ನಮಗ್ ಹೇಳ್ತಾ ಇದ್ದೆ ಅಂದ್ರೆ ನೀನ್ ಯಾರು? ನಾನ್ ಯಾರೆಂಬುದನ್ನ ನೀವು ಅರಿಯದೇರಿ. ನಿಮಗೆ ನಾಳೆ ಸುಬ್ರಹ್ಮಣ್ಯ ದೇವರು ಬರುತ್ತಾನ ಅನ್ನೋದಷ್ಟೇ ನನ್ನ ಹೇಳೋದಷ್ಟೇ ನನ್ನ ಕೆಲಸ. ನಾನು ಹೇಳಿದ್ದೀನಿ, ನಾನು ಕೂಡ ಇಲ್ಲೇ ಇರ್ತೀನಿ, ನಾಳೆ ನೀವು ಕಣ್ಣಾರೆ ನೋಡುವಿರಂತೆ ಅಂತ ಹೇಳಿ ಅಂದ ಅಯ್ಯಣ್ಣ ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲೇ ಉಳ್ಕೊಂಡು ಬಿಟ್ರು. ರಾತ್ರಿ ಎಲ್ಲ ಭೋಜನವನ್ನ ಸ್ವೀಕರಿಸಿ ವಿಶ್ರಾಂತಿಯನ್ನ ತಗೊಂಡ್ರು. ದೇವಸ್ಥಾನದೊಳಗೆ ಸ್ವಲ್ಪ ಜನ ಏನಂದ್ರು, ಯಾವುದೋ ಮಹಾಪುರುಷ ಹೇಳಿರ್ಬೋದು, ಯಥಾ ಪ್ರಕಾರ ನಮ್ಮ ಸಿದ್ಧತೆಯನ್ನ ಮಾಡುವ, ಬಂದರೆ ಒಳ್ಳೆಯದು, ಬರದಿದ್ರೆ ಇವನಿಗೆ ತಕ್ಕ ಶಾಸ್ತಿಯನ್ನ ಮಾಡಿಬಿಡೋಣ ಅಂಥೇಳಿ ಅಲ್ಲಿ ಜನ ಸಿದ್ಧತೆ ಮಾಡಿಕೊಂಡ್ರು. ಆಯ್ತು, ಬೆಳಿಗ್ಗೆ ಆಯ್ತು, ಸಂಧ್ಯಾಕಾಲ. ಬೆಳಿಗ್ಗೆ ನೋಡ್ರಿ, ಎಲ್ಲ ರಾತ್ರಿ ಕಳೆದು ಮುಂಜಾನೆ ಪ್ರಾತಃ ಕಾಲದೊಳಗೆ ಎಲ್ಲ ಪೂಜಾ ಕೈಂಕರ್ಯಗಳ ಸಿದ್ಧತೆ ನಡೀತಾ ಇತ್ತು. ದೇವಸ್ಥಾನವನ್ನ ಸ್ವಚ್ಛವಾಗಿ ಎಲ್ಲ ತೊಳೆದು ರಂಗವಲ್ಲಿಯನ್ನ ಹಾಕಿ, ತಳಿರು ತೋರಣಗಳಿಂದ ಸಿಂಗರಿಸಿ, ಹೂಮಾಲೆಗಳನ್ನ ಹಾಕಿ ಆ ಕಾಳಿಕಾ ದೇವಸ್ಥಾನವನ್ನ ಸಿಂಗರಿಸಿದ್ರು. ಆರತಿ ತಟ್ಟೆಯನ್ನ ಹಿಡ್ಕೊಂಡು ಆ ಸುಮಂಗಲಿಯರು ಅಲ್ಲಿ ನಿಂತಿದ್ದಾರ. ನಗಾರಿಗಳನ್ನ ಬಾರ್ಸ್ಲಿಕ್ಕೆ ಅಂತ ಹೇಳಿ ಆ ಚಂಡೆ ಮದ್ದಳೆ ಜನ, ನಗಾರಿ ಜನ ಅವ್ರು ನಿಂತಿದ್ದಾರ. ಅರ್ಚಕರು ಗಂಟೆಗಳನ್ನ ತಗೊಂಡು ನಿಂತಿದ್ದಾರ, ಪೂಜೆಗಾಗಿ ಕಾಯ್ತಾ ಇದ್ದಾರ. ಯಾರ ಪೂಜೆಗಾಗಿ? ಸುಬ್ರಹ್ಮಣ್ಯ ದೇವರು ಬರ್ತಾರಂತ, ಸುಬ್ರಹ್ಮಣ್ಯ ದೇವರು ಬರ್ತಾರಂತ. ಸುಬ್ರಹ್ಮಣ್ಯ ದೇವರು ಈ ಕಲಿಯುಗದೊಳಗೆ ಬರುವುದಾದ್ರೂ ಹೆಂಗ? ಕಲಿಯುಗದೊಳಗೆ ಬರುವುದಾದ್ರೂ ಹೆಂಗ? ಏನ ನವಿಲ ಮೇಲೆ ಕುಂತ ಬರ್ತಾರೋ, ಏನ ನಡ್ಕೊಂತ ಬರ್ತಾರೋ, ವಿಭಿನ್ನ ರೀತಿಯಲ್ಲಿ ಬರ್ತಾರೋ ನೋಡ್ರಿ. ಎಲ್ಲ ರೀತಿಯ ಮನಸ್ಸಿನೊಳಗೆ ಜನರಿಗೆ ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ವಿಚಾರ ಆಲೋಚನೆಗಳು ಬರ್ತಾ ಇತ್ತು. ಹೆಂಗ ಬರ್ತಾರ ಕಲಿಯುಗದೊಳಗ? ಹೀಗಿದ್ದಾಗ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಶುಚಿರ್ಭೂತರಾಗಿ ಎಲ್ಲ ಪೂಜಾ ಸಿದ್ಧತೆಗಳನ್ನ ಅವರು ಮಾಡ್ಕೊಂಡು ಬಂದ್ರು. ಮಾಡ್ಕೊಂಡು ಬಂದು ನಿಂತ ನೋಡ್ತಾರ, ಎಲ್ಲ ಸಾಕಷ್ಟು ಜನ ನಿಂತ ಬಿಟ್ಟತಿ ಪ್ರಾಂಗಣದೊಳಗ. ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಬಂದಂತಾರ, ಯಾಕಿಲ್ಲೇ ನಿಂತರಿ, ಸುಬ್ರಹ್ಮಣ್ಯ ದೇವರು ಬಂದಿದ್ದಾರ, ಮನ್ ನೀವು ಪೂಜೆ ಮಾಡ್ಲಿಲ್ಲೇನು ಇನ್ನ? ಅರೆ ರೇ, ಸುಬ್ರಹ್ಮಣ್ಯ ದೇವರು ಬಂದಿದ್ದಾರ, ಎಲ್ಲದಾರ ಎಲ್ಲದಾರ, ನಾವ್ ಯಾರು ನೋಡ್ಲೇ ಇಲ್ಲಲ್ಲ, ನೀ ಏನು ಸುಳ್ಳು ಮಾತಾಡ್ಲಿಕ್ಕತ್ತೀಯೋ ಹೆಂಗೋ ಅಂತ ಹೇಳಿ ಎಲ್ಲಾ ಜನ ಬೈಲಿಕತ್ರು.
ಜನ ಬೈಲಿಕತ್ರು, ನೀನು ಸುಳ್ಳು ಮಾತಾಡ್ಲಿಕ್ಕತ್ತಿ ಅಂತ ಹೇಳಿ. ಇಲ್ಲ, ಸುಬ್ರಹ್ಮಣ್ಯ ದೇವರು ಬಂದಾರ, ಬನ್ರಿ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿ ಎಲ್ಲ ದೇವಸ್ಥಾನದ ಹಿಂದುಗಡೆ ಹೋದ್ರು. ದೇವಸ್ಥಾನದ ಹಿಂದುಗಡೆ ಯಾವಾಗ ಅವರ ದೇವಸ್ಥಾನದ ಹಿಂದುಗಡೆ ಹೋದ್ರು, ಅಲ್ಲಿ ಬಿಲ್ವ ಪತ್ರೆಯ ಸರ ಒಂದು ತೂಗಾಡ್ತಾ ಇತ್ತು. ಬಿಲ್ವ ಪತ್ರೆಯ ಸರ. ಎಲ್ಲರಿಗೂ ಆಶ್ಚರ್ಯ, ಬಿಲ್ವ ಪತ್ರೆಯ ಸರ ಒಂದು ಈ ರೀತಿಯಾಗಿ ತೂರಾಡ್ತಾ ಇದ್ದಲ್ಲ, ಹೆಂಗ ಇದು ಅಂತ ಹೇಳಿ ಆಶ್ಚರ್ಯ. ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ನೋಡ್ರಿ ನಿಮ್ಮ ಪೂಜೆ ಏನು ನಡಿಬೇಕಾಗಿತ್ತು ಎಲ್ಲ ಬಹುಬೇಗನೆ ಅದಕ್ಕೆ ನಡೆದು ಬಿಡ್ಲಿ ಅಂತ ಹೇಳಿ ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ಅರ್ಚಕರು ಎಲ್ಲಾ ಪೂಜಾ ಕೈಂಕರ್ಯಗಳನ್ನ ಮಾಡಿದ್ರು. ನಗಾರಿ ಚಂಡೆ ಮದ್ದಳೆಗಳೆಲ್ಲ ಆ ವಾದ್ಯಮೇಳ ಅದು ಶುರು ಆಯ್ತು. ಅದರ ಜೊತೆ ಜೊತೆಗೆ ಆ ಸುಮಂಗಲಿಯರು ಆರತಿಗಳನ್ನ ಮಾಡಿ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳ ಮುಗೀತು. ಅವಾಗ ಅಲ್ಲಿದ್ದಂತಹ ಬಿಲ್ವ ಪತ್ರೆಯ ಸರ ಕೇವಲ ಪತ್ರೆಯಾಗಿ ತಳಗೆ ಬಿದ್ದು ಬಿಡ್ತು. ಅವಾಗ ಈ ಘಟನೆಯನ್ನ ನೋಡಿದಂತಹ ಜನರೇನಂದ್ರು, ನೀನು ಸಾಮಾನ್ಯ ಪುರುಷನಲ್ಲ, ನೀನ್ ಯಾರು, ಈ ಸ್ಥಳಕ್ಕೆ ಯಾಕೆ ಬಂದೆ ಹೇಳು ಅಂತ ಹೇಳಿ ಒತ್ತಾಯ ಮಾಡಿದಾಗ, ನಾನು ಮೂಡುಬಿದ್ರೆಯಲ್ಲಿರುವಂತಹ ಅಯ್ಯ ಅಂತ ಹೇಳಿದ್ರು. ನಾನು ಮೂಡುಬಿದ್ರೆಯಲ್ಲಿರುವಂತಹ ಅಯ್ಯ ಅಂತ ಹೇಳಿದಾಗ, ನೀನು ಸಾಧಾರಣವಾದ ವ್ಯಕ್ತಿಯಲ್ಲ, ನೀ ಪರಮಾತ್ಮನನ್ನ ಕಂಡಂತಹ ವ್ಯಕ್ತಿ, ಸ್ವತಃ ನೀನೇ ಭಗವಂತಿದ್ದಿ, ನಮ್ಮ ಪಾಲಿಗೆ ನೀನು ಸಿಕ್ಕಿದ್ದು ಬಹಳ ಪುಣ್ಯ ಆಯಿತು ಅಂತೇಳಿ ಎಲ್ಲರೂ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಎರಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಬಂದ್ರು. ಅಲ್ಲಿಂದ ಮತ್ತೆ ಮಂಗಳೂರಿಂದ ನೋಡ್ರಿ ಅವರು ಪಾದಾರ್ಪಣೆ ಮೂಡುಬಿದ್ರೆ ಕಡೆಗೆ ಸಾಗ್ತಾ ಬಂತು. ಯಾವಾಗ ಕುಕ್ಕೆ ಸುಬ್ರಹ್ಮಣ್ಯದ ಆ ಪ್ರದೇಶಕ್ಕೆ ಬಂದಿದ್ರು ಅನ್ನುವಂತಹ ಈ ವಿಚಾರ ಆಗಿನಿಂದನೂ ಈಗಿನವರೆಗೂ ಕೂಡ ಆ ಕಾಳಿಕಾ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯನ ಪೂಜೆನೂ ಕೂಡ ನೆರವೇರ್ತಾ ಇದೆ ಅನ್ನೋದು ಒಂದು ವಿಶೇಷವಾದಂತಹ ಸಂಗತಿ, ವಿಶೇಷವಾದಂತಹ ಸಂಗತಿ. ಇದಕ್ಕೆಲ್ಲ ಮೂಲ ಕಾರಣೀಕರ್ತ ಯಾರು ಅಂತಂದ್ರೆ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು, ಅಯ್ಯ ನಾಗಲಿಂಗ ಮಹಾಸ್ವಾಮಿ. ಇದಾದ ನಂತರ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು ಮತ್ತಷ್ಟು ಹಲವಾರು ಲೀಲೆಗಳನ್ನ ಅವರು ತೋರಿಸ್ತಾರ. ಅವರು ಯಾವ ಲೀಲೆಗಳನ್ನ ತೋರಿಸ್ತಾರ ಅನ್ನುವಂಥ ವಿಚಾರವನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.